ನಾಲ್ಕು ನಮ್ನಿ ಪಲ್ಯ ಇಲ್ಲ ಸಾರು ಸಾಂಬಾರು ಮಾಡೋದು ಬಿಟ್ಟು ಹಿಂಗೆ ಈ ತರಕಾರಿ ಸಾಂಬಾರು ಮಾಡಿದ್ರೆ ಸಾಕ್ರಿ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೆ ನಡೀತದ್ರಿ, ಖರೆ ಅಲ್ಲೇನ್ರಿ? ಹಂಗಾದ್ರೆ ಬರ್ರಿ ಇವತ್ತು ಅಗ್ದಿ ಸರಳಾಗಿ ಮತ್ತು ಅಷ್ಟೇ ರುಚಿಯಾಗಿ ಈ ತರಕಾರಿ ಸಾಂಬಾರು ನಾ ಹೆಂಗೆ ಮಾಡೀನಂತ ತೋರಿಸ್ತೀನಂತ್ರಿ. ಈ ಸಾಂಬಾರು ಮಾಡ್ಲಕ್ಕ ನಾ ಇಲ್ಲಿ ಮಾಡೀನ್ರಿ, ಒಂದು ಬಟ್ಟಲು ತೊಗರಿ ಬೇಳೆ ನೋಡ್ರಿ, ಹಿಂಗೆ ಮೆತ್ತಗೆ ಕುದಿಸ್ಕೊಂಡು ತಂದು ಇಟ್ಟಿನ್ರಿ. ಹಾಗೆ ನೋಡ್ರಿ, ಇಲ್ಲಿ ಒಂದು ಬಟ್ಟಲು ಹುಣಸಿ ಹುಳಿನೂ ತೆಗೆದಿಟ್ಟಿನ್ರಿ. ಮತ್ತು ಇಲ್ಲಿ ಒಂದಿಷ್ಟು ತರಕಾರಿಗಳು ತೊಗೊಂಡೇನ್ರಿ. ಟೊಮೆಟೊ, ಕ್ಯಾರೆಟು, ಮೂಲಂಗಿ, ಹಸಿಮೆಣಸಿನ್ಕಾಯಿ, ನುಗ್ಗೆಕಾಯಿ, ಉಳ್ಳಾಗಡ್ಡಿ, ಬದ್ನಿಕಾಯಿ, ಸೋರೆಕಾಯಿ ಮತ್ತು ಹಾಗೆ ಸ್ವಲ್ಪ ಇಲ್ಲಿ ಆಲೂಗಡ್ಡೆನೂ ತೊಗೊಂಡೇನ್ರಿ. ಎಲ್ಲ ಈಗ ಸೈಡಿಗೆ ಇಟ್ಬಿಡ್ತೀನಂತ್ರಿ. ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದಿಟ್ಟು ಎಣ್ಣೆ ಬಿಸಿ ಮಾಡ್ತೀನಂತ್ರಿ. ಎಣ್ಣೆ ಚಲೋ ಬಿಸಿ ಆಯ್ತಂದ್ರೆ ಇದ್ರಾಗ ಒಂದಿಷ್ಟು ಸಾಸಿ ಜೀರಿಗೆಗೆ ಹಾಕಿ ಕೊಣಿಸ್ತೀನಂತ್ರಿ. ಹಿಂಗೆ ಚಟಪಟ ಅಂತ ಅವು ಹಾರ್ಲತ್ತು ಅಂದ್ರೆ ಒಂದಿಷ್ಟು ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೇರಿಸ್ಬಿಡ್ತೀನಂತ್ರಿ. ಇವಕ್ಕೆ ಚಂದ ಈಗ ಹುರಿತೀನಿ ರೀ. ಸ್ವಲ್ಪ ಇವಕ್ಕೆ ಹುರಿದಾದ್ಮೇಲೆ ಈಗ ಇದ್ರಾಗ ಕುಟ್ಟಿದ್ದು ಶುಂಠಿ ಬೆಳ್ಳುಳ್ಳಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಬೋದು, ನಡೀತದೆ. ಈಗ ನಾ ಏನು ನಿಮ್ಗೆ ತರಕಾರಿಗಳು ತೋರಿಸಿನಲ್ರಿ, ಅವೆಲ್ಲ ಇದ್ರಾಗ ಒಂದೇ ಸಲ ನಾನು ಹಾಕ್ಬಿಡ್ತೀನಂತ್ರಿ. ನಿಮ್ಗೆ ಇಷ್ಟ ಇರೋಂಥ ತರಕಾರಿ ನೀವು ಸೇರಿಸ್ಬೋದು ರೀ. ಅದೇ ಬೇಕು ಇದೇ ಬೇಕು ಅಂತೇನಿಲ್ರಿ. ನೋಡ್ರಿ, ಎಲ್ಲ ತರಕಾರಿ ಹಾಕಿದ್ಮೇಲೆ ಚಂದ ಹಿಂಗೆ ಮಿಕ್ಸ್ ಮಾಡಿ ಈಗೇನು ಮಾಡ್ತೀನಪ್ಪ ಅಂದ್ರೆ ಮ್ಯಾಲೆ ಮುಚ್ಚಿ ಇವಕ್ಕೆ ಮೆತ್ತಗಾಗ್ಲಕ್ಕ ಬಿಡ್ತೀನಂತ್ರಿ. ಅವಾಗ ಅವಾಗ ಹಿಂಗೆ ತೆರ್ಕೋತಾ ಮುಚ್ಕೋತಾ ಇವಕ್ಕೆ ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಸ್ವಲ್ಪ ಮೆತ್ತಗೆ ಮಾಡಬೇಕಾಗ್ತದ್ರಿ. ನೋಡ್ರಿ, ಮತ್ತೆ ಮುಚ್ಚಿ ಸ್ವಲ್ಪ ಹೊತ್ತು ಬಿಡ್ತೀನಂತ್ರಿ, ಒಂದು 2-3 ನಿಮಿಷ. ಈಗ ಸ್ವಲ್ಪ ಇಲ್ಲಿ ಸಾಫ್ಟ್ ಆಗ್ಯಾವ್ರಿ. ಈಗ ಇದ್ರಾಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಲತ್ತೀನಿ ರೀ. ಹಾಗೆ ಇಲ್ಲಿ ಖಾರದ ಪುಡಿನೂ ಸೇರಿಸ್ಲತ್ತೀನಿ ರೀ. ಖಾರ ನೋಡಿಬಿಟ್ಟು ಸೇರಿಸ್ರಿ. ಹಾಗೆ ಇಲ್ಲಿ ಅರ್ಶಿಣ ಪುಡಿ ಸೇರಿಸ್ಲತ್ತೀನಿ ರೀ. ಮತ್ತು ಇಲ್ಲಿ ನೋಡ್ರಿ, ಒಂದು 2 ಚಮಚ ಇಲ್ಲಿ ಸಾಂಬಾರು ಪೌಡರು ಸೇರಿಸ್ಲತ್ತೀನಿ ರೀ. ನಾ ಇಲ್ಲಿ ಪ್ಯೂರ್ ಹೋಮ್ ಮೇಡ್ ಸಾಂಬಾರು ಪೌಡರು ಬಳಸ್ಲತ್ತೀನಿ ರೀ. ಕ್ಲೀನಾಗಿ ಹೈಜಿನಿಕ್ಕಾಗಿ ಮನ್ಯಾಗೆ ರೆಡಿ ಮಾಡ್ಯಾರ್ರಿ. ನಿಮಗೂ ಈ ಪುಡಿ ಬೇಕಂತಂದ್ರೆ, ನಿಮಗೂ ಆರ್ಡ್ರ್ ಮಾಡ್ಬೇಕಂತ ಅನ್ಸ್ಲತ್ತರ, ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ. ನೀವು ಎಲ್ಲೇ ಇದ್ರೂ ಅವರು ಕಳಿಸ್ತಾರ್ರಿ. ಒಂದು ಸಲ ಟ್ರೈ ಮಾಡಿರಿ ಮತ್ತು ಅದ್ರದ್ದು ರುಚಿ ನೋಡಿರಿ. ಈಗ ನೋಡಿರಿ, ಸಾಂಬಾರು ಪುಡಿ ಹಾಕಿದ್ಮೇಲೆ ಈಗೇನು ಮಾಡ್ತೀನಿ ರೀ, ಚಂದ ಮಿಕ್ಸ್ ಮಾಡ್ಕೊತೀನಂತ್ರಿ. ತರಕಾರಿಗಳು ಸರಿ ಎಲ್ಲ ಈ ಮಸಾಲೆಗಳ್ನು ಚಲೋ ಮಿಕ್ಸ್ ಆಗಲಿ. ಈಗ ಇದ್ರಾಗ ಒಂದು ಬಟ್ಟಲು ಹುಣಸೆ ಹುಳಿ ಸೇರಿಸ್ಲತ್ತೀನಿ ರೀ. ಹುಳಿ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿನೂ ಹಾಕೋರಿ, ನಡೀತದ. ಹಾಗೆ ಒಂದು ಬಟ್ಟಲು ನೀರು ಸೇರ್ಸೀನಿ ರೀ. ಈಗ ಇವೆರಡು ಹಾಕಿದ್ಮೇಲೆ ನಾ ಏನು ಮಾಡ್ತೀನಿ ರೀ, ಚಲೋ ಕಲಸಿ ಈಗ ಕುದಿಲಕ್ಕ ಬಿಡ್ತೀನಂತ್ರಿ. ಯಾಕಂದ್ರೆ ತರಕಾರಿ ಸ್ವಲ್ಪ ಮೆತ್ತಗಾಗ್ಬೇಕಲ್ರಿ. ಹಾಗೆ ಇಲ್ಲಿ ಸ್ವಲ್ಪ ಇಲ್ಲಿ ಬೆಲ್ಲದ ಪುಡಿ ಸೇರಿಸ್ಲತ್ತೀನಿ ರೀ. ಹುಳಿ ಹಾಕಿದ್ದೇವಲ್ರಿ ನಾವು, ಬೆಲ್ಲ ಸೇರಿಸ್ಲೇಬೇಕ್ರಿ. ಎಲ್ಲ ಹಾಕಿದ್ಮೇಲೆ ಚಲೋ ಕಲಸಿ ಈಗ ಇದಕ್ಕೆ ಕುದಿಲಕ್ಕ ಬಿಟ್ಬಿಡ್ತೀನಂತ್ರಿ. ಒಂದು 5 ನಿಮಿಷರ ಚಲೋ ಕುದಿಬೇಕಾಗ್ತದ್ರಿ. ಅಂದರೆ ನಮ್ಮದು ತರಕಾರಿಗಳೆಲ್ಲ ಇಲ್ಲಿ ಸಾಫ್ಟ್ ಆಗ್ತಾವ್ರಿ. ನಾವು ಕುಕ್ಕರ್ನಾಗೂ ಮಾಡ್ಕೋಬೋದ್ರಿ, ಆದ್ರೆ ಅಲ್ಲಿ ಪೂರ್ತಿ ಮೆತ್ತಗಾಗ್ತಾವಲ್ಲ, ಹಿಂಗಾಗಿ ನಾನು ಹಿಂಗೆ ಸಪ್ರೇಟಾಗಿ ಮಾಡ್ಕೋತೀನಿ ರೀ. ಈಗ ನೋಡ್ರಿ, ಕುದಿಸಿದ್ದು ತೊಗರಿಬೇಳೆ ಏನಿತ್ತಲ್ರಿ ಅದು ಸೇರ್ಸೀನಿ ರೀ. ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಳತ್ತೀನಿ ರೀ.
ನಿಮ್ಗೆ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋರಿ. ಈಗ ಇದಕ್ಕೆ ಚಂದ ಕಲಿಸ್ತೀನಿ ರೀ. ಈಗ ನಮಗೆ ಅಳಸು ಅಳಸು ಅನಿಸ್ಲತ್ತದ್ರಿ, ಸ್ವಲ್ಪ ಆರ್ತಂದ್ರೆ ಸ್ವಲ್ಪ ಗಟ್ಟ ಆಗ್ತದ್ರಿ. ಈಗ ಇದಕ್ಕೆ ಚಂದ ಕಲಸಿ ಏನು ಮಾಡ್ತೀನಿ ರೀ, ಕುದಿಲಕ್ಕ ಬಿಟ್ಬಿಡ್ತೀನಿ ಅಂದ್ರಿ. ಒಂದು 5ರಿಂದ 6 ನಿಮಿಷರ ಸಣ್ಣ ಉರಿನಾಗ ಇದು ಕುದಿಬೇಕ್ರಿ, ಅಂದ್ರೆ ರುಚಿ ಹುಟ್ತದ್ರಿ. ನೋಡ್ರಿ, ಆಲ್ಮೋಸ್ಟ್ ನಮ್ಮದು ಸಾಂಬಾರಿಲ್ಲಿ ರೆಡಿ ಆಗ್ಯದ್ರಿ. ಕೊನೆಗೆ ಏನು ಮಾಡ್ತೀನಪ್ಪ ಅಂದ್ರೆ ಒಂದಿಷ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಆಯ್ತು ರೀ, ಕೊತ್ತಂಬರಿ ಹಾಕಿದ್ಮೇಲೆ ಒಂದು ಫೈನಲ್ ಮಿಕ್ಸು ಕೊಟ್ಬಿಡಮಂತ್ರಿ. ಆಯ್ತು ರೀ, ನಮ್ಮದು ಟೇಸ್ಟಿ ಟೇಸ್ಟಿ ವೆಜಿಟೇಬಲ್ ಸಾಂಬಾರು ಇಲ್ಲ ತರಕಾರಿ ಸಾಂಬಾರು ರೆಡಿ ಆಗಿಬಿಡ್ತದ್ರಿ. ಯಾರು ತರಕಾರಿ ತಿನ್ನಲ್ಲ ಅಂತಾರಲ್ರಿ, ಅವ್ರಿಗೆ ಈ ಥರ ಒಂದು ಸಾಂಬಾರು ಮಾಡಿಕೊಡ್ರಿ, ಪಕ್ಕ ಅವರಿಗೆಲ್ಲ ಇಷ್ಟ ಆಗ್ತದ್ರಿ. ಹಾಗಾದ್ರೆ ವಿಡಿಯೋ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗೆ ಯಾರಾರ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಹೀಗೆ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಮತ್ತು ಮತ್ತು ಹೊಸ ಹೊಸ ರೆಸಿಪಿ ನಾನು ನಿಮ್ಗೆ ತೋರಿಸ್ತಾ ಇರ್ತೀನಂತ್ರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ. Thank you.